ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Anitha Ramesh YouTube channel. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ತವ್ರ ಮನೆಗೆ. ತುಂಬ ದಿನ ಆಯಿತು ಬ್ಯಾಂಗ್ಳೂರಿಗೆ ಬಂದು. ಸೊ ಅದಕ್ಕೆ ನಮ್ಮ ಮನೇಲಿ ಕರೀತಾ ಇದ್ದರು ಬಾ ಅಂತ ಹೇಳಿಬಿಟ್ಟು, ಆ ವ್ಲಾಗ್ ಆಗಿರುತ್ತೆ. ಸೊ ನಾನು ಇದನ್ನು ಅಪ್ಲೋಡ್ ಮಾಡಿರಲಿಲ್ಲ. ಊರಿಗೆ ಬಂದೆ. ಊರಿಗೆ ಬಂದಮೇಲೆ ನನ್ನ ಮಗಳು ನೋಡಿ ಇಲ್ಲಿ ಮೊಟ್ಟೆ ಸಿಪ್ಪೆನ ಬಿಡಿಸ್ತಾ ಇದ್ದಾಳೆ. ಅವಳಿಗೆ ಮೊಟ್ಟೆ ಸಿಪ್ಪೆ ಬಿಡಿಸೋದಂದರೆ ತುಂಬ ಇಷ್ಟ. ಯಾರಾದರೂ ಬಿಡಿಸ್ಕೊಟ್ರೆ ಅವಳು ತಿನ್ನಲ್ಲ, ಹಠ ಮಾಡ್ತಾಳೆ. ಅವಳೇ ಬಿಡಿಸ್ಕೊಂಡು ಅವಳೇ ತಿನ್ನೋದು. ಅದಕ್ಕೆ ಅವಳು ಸಿಪ್ಪೆ ಬಿಡಿಸಿ ಗ್ಲಾಸ್ಗೆ ಹಾಕ್ತಾ ಇದ್ದಾಳೆ. ಇನ್ನು ನನ್ನನ್ನು ಕೂಡ ನೋಡಿಲ್ಲ, ನಾನು ಹೋಗಿ ವೀಡಿಯೋ ತೊಗೊಳ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮ ಹೊಲದ ಹತ್ರ ಹೋಗಿದ್ದೆ. ನಾವು ಒಂದು ಎಕರೆ ಇದರಲ್ಲಿ ಬೀಟ್ರೋಟ್ ಹಾಕಿದ್ದೀವಿ, ಹಂಗೆ ಬೀಟ್ರೋಟ್ ಕಿತ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ ನೋಡ್ಕೊಂಡು ಬರಲಿಕ್ಕೆ. ಮನೆಗೆ ಬಂದಮೇಲೆ ನಮ್ಮಮ್ಮ ಕೋಳಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಆವತ್ತೇ ಫಸ್ಟ್ ಮೊಟ್ಟೆ ಆಗಿತ್ತು. ಮೊಟ್ಟೆ ಎತ್ತಿಡು ಅಂತ ಹೇಳಿದ್ರು ನಮ್ಮಮ್ಮ. ಅದಕ್ಕೆ ಮೊಟ್ಟೆ ಎತ್ತಿಡಕ್ಕಂತ ಬಂದೆ. ನೋಡಿದ್ರೆ ಮೊಟ್ಟೆ ಇಟ್ಟಿತ್ತು ಕೋಳಿ. ಎತ್ತಿಡೋಣ ಅಂತ ಬಂದೆ, ಅದನ್ನು ತಗೊಳ್ತಾ ಇದ್ದೀನಿ. ಸೊ ಒಂದು ಹತ್ತು ಹದಿನೈದು ಮೊಟ್ಟೆ ಆದಮೇಲೆ ಕೋಳಿನ ಕಾವಿಗೆ ಇಡ್ತೀವಿ. ಆವಾಗ ಅದು ಮರಿ ಹಾಕೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಇವತ್ತು ಫಸ್ಟ್ ಮೊಟ್ಟೆ ಆಗಿರುತ್ತೆ. ಸೊ ಹಂಗೆ ಮೊಟ್ಟೆ ಇಟ್ಟರೆ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದಕ್ಕೆ ಸ್ವಲ್ಪ ರಾಗಿ ಕಾಳು ಇಲ್ಲಾಂದರೆ ಅಕ್ಕಿ ಕಾಳು ಹಾಕ್ಬಿಟ್ಟು ಇಡು ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ರಾಗಿ ಕಾಳು ಹಾಕ್ಬಿಟ್ಟು ಅದನ್ನು ಸಮವಾಗಿ ಹರಡ್ತಾ ಇದ್ದೀನಿ ಇಡೋಣ ಅಂತ ಹೇಳ್ಬಿಟ್ಟು ಮಣ್ಣು ಮಡಿಕೆಯಲ್ಲಿ ಹರಡ್ಬಿಟ್ಟು ಇವಾಗ ನನ್ನ ಮಗಳು ಮೊಟ್ಟೆ ತೊಗೊಂಡು ಬಂದು ಅದರಲ್ಲಿ ಇಡ್ತಾಳೆ. ಅವಳು ನಾನೇ ಇಡ್ತೀನಿ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಅವಳ ಕೈಯಲ್ಲಿ ಇಡಿಸ್ತಾ ಇದ್ದೀನಿ. ಇಟ್ಬಿಟ್ಟು ಇವಾಗ ಅದನ್ನು ಪ್ಲೇಟ್ ಮುಚ್ಚಿಟ್ಬಿಟ್ಟು ಪಕ್ಕದ ಮೇಲೆ ಇಡ್ತಾ ಇದ್ದೀನಿ. ಮತ್ತು ನಾಳೆ ಇಡೋ ಮೊಟ್ಟೆನೂ ಕೂಡ ಅದರಲ್ಲೇ ದಿನ ಸ್ಟೋರ್ ಮಾಡಿ ಇಡೋದು. ಅದೇ ಮೊಟ್ಟೆ ಆಗೋವರೆಗೂ, ಅದೆಷ್ಟು ಇಡುತ್ತೋ ಕೋಳಿ ಅಷ್ಟು ಮೊಟ್ಟೆ ಆಗೋವರೆಗೂ ಅದರಲ್ಲೇ ದಿನ ಇಡ್ತೀವಿ. ಮತ್ತು ಇವಳು ಸ್ಕೂಲ್ಗೆ ರೆಡಿ ಆಗಿದ್ಲಿನ್ನ ಹೊರಡ್ತಾ ಇದ್ದಾಳೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳಿಗಾಗಿ ಮಿಸ್ ಮಾಡದೆ ನೋಡಿ. ಇವಳು ಸ್ಕೂಲ್ಗೆ ಆದಮೇಲೆ ಇನ್ನು ಸರಿ ಅಂತ ಹೇಳಿಬಿಟ್ಟು ನಮ್ಮ ಪಾಪುನ ಮಲಗಿಸಿದ್ದೆ. ಅವನು ಆಟ ಆಡ್ಕೊತಾ ಇದ್ದ. ಹೋಗಿ ನೋಡಿದ್ರೆ ಇನ್ನೇನು ಆಟ ಆಡ್ಕೊತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಾವು ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಅವನನ್ನು ಫಸ್ಟ್ ಟೈಮ್ ತೊಟ್ಲಲ್ಲಿ ಹಾಕಿದ್ದೀವಿ. ಇಷ್ಟು ದಿನ ಹುಟ್ದಾಗಿಂದ ತೊಟ್ಲಲ್ಲಿ ಹಾಕೇ ಇರಲಿಲ್ಲ. ಅದಕ್ಕೆ ತುಂಬ ಸೈಲೆಂಟಾಗಿ ಹಂಗೇ ನೋಡ್ಕೊಂಡಿದ್ದಾನೆ, ಏನೂ ರಿಯಾಕ್ಷನ್ ಇಲ್ಲದೆ ಏನೋ ಎಲ್ಲೋ ಆಗ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮಗೆ ಇದು ಕುದುರೆ ಲಾಲ, ಇದು ಪೂಜೆ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಯಾರೋ ಹೇಳಿದರು, ಯಾರೋ ತಂದು ಕೊಟ್ಟರು ನನಗೆ. ನಾನು ತೊಗೊಂಡಿದ್ದೆ ಬೆಂಗಳೂರಿಗೆ ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಸ್ನಾನ ಮಾಡಿದ್ದೆ, ಹೇಗೋ ಪೂಜೆ ಮಾಡಿ ಇಟ್ಬಿಡೋಣ ದೇವ್ರ ಮನೇಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ.
ನಾರ್ಮಲಾಗಿ ಇದನ್ನು ತುಂಬ ಜನ ಕುಬೇರ ಮೂಟೆ ಅಂತ ಹೇಳಿ ಕಟ್ಟಿಸ್ತಾರೆ. ಕೆಲವರು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ಬಿಸ್ನೆಸ್ ಮಾಡೋರೆಲ್ಲ ತುಂಬ ಜನ ಇದನ್ನು ಮಾರ್ವಾಡೀಸು, ಸೆಟೂಸ್ ಅವರೆಲ್ಲ ತುಂಬ ಯೂಸ್ ಮಾಡ್ತಾರೆ. ಬಟ್ ಕೆಲವರು ಇದನ್ನು ಒರಿಜಿನಲ್ ಮಾರಲ್ಲ, ಎಲ್ಲಂದರಲ್ಲೇ ಕಬ್ಬಿಣದೆಲ್ಲ ತೊಗೊಂಡು ಬಂದು ಕೊಟ್ಬಿಡ್ತಾರೆ. ಇದು ಕುದುರೆ ಕಾಲ್ಗೆ ಹಾಕಿರೋದು ಮತ್ತು ಕುದುರೆ ಪಾದ ತುಳಿದಿರುತ್ತೆ. ಕುದುರೆ ಸಾಕೋರು ಇಲ್ಲಾಂದರೆ ಕುದುರೆ ಓಡಾಡೋ ಜಾಗದಲ್ಲಿ ಇದು ತುಂಬ ಸಿಗುತ್ತೆ. ಎಲ್ಲ ಕಡೆಯೂ ಒರಿಜಿನಲ್ ಸಿಗಲ್ಲ ಇದು. ಕೆಲವೊಂದು ಗಂದಿಗೆ ಅಂಗಡಿಗಳಲ್ಲಿ ಸಿಗ್ ಸಿಗ್ಬೋದು. ಕೆಲವರು ಹೊಸ್ಲಿಗೆಲ್ಲ ಮನೆ ಡೋರ್ ಹತ್ರ ಹೊಸ್ಲಿಗೆಲ್ಲ ಹಾಕಿಸ್ತಾರೆ. ಇನ್ನು ಕೆಲವರು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೇನು ಮಾಡಬೇಕಂತ ಗೊತ್ತಾಗಿಲ್ಲ ಇನ್ನೂ. ತಂದು ಕೊಟ್ಟಿರೋದನ್ನು ಪೂಜೆ ಮಾಡಿ ದೇವ್ರ ಮನೇಲಿಟ್ಟು ದೀಪ ಹಚ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋದಾಗ ತೊಗೊಂಡೋಗಿ ಇಟ್ಕೊಳ್ತೀನಿ ನನ್ನ ಹತ್ರ. ಆಮೇಲೆ ಸ್ವಲ್ಪ ಇವತ್ತು ಹೊರಗಡೆ ಹೋಗೋದು ಕೆಲಸ ಇದೆ. ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಗೋಲ್ಡ್ ಶಾಪಿಗೆ ಹೋಗಬೇಕಿತ್ತು. ನನ್ನ ಮಗಳು ಬರ್ತಾಳೆ ಸ್ಕೂಲಿಂದ, ಅವಳನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಪೂಜೆ ಎಲ್ಲ ಮಾಡಿದ್ದು ಆಯಿತು. ಆಮೇಲೆ ತುಂಬ ದಿನದಿಂದ ನನ್ನ ಮಗಗೆ ಹೆಸರಿಡಬೇಕು, ಇನ್ನೂ ಹೆಸರೆಲ್ಲ ಫೈನಲೈಸ್ ಆಗಿಲ್ಲ. ಲೆಟರ್ ಬಂದುಬಿಟ್ಟು ಪೂ ಅಂತ ಬಂದಿದೆ. ನಾವು ಪೂರ್ವಿಕ್ಕಿಲ್ಲ ಪುನರ್ವಿಡೋಣ ಅಂತ ಅಂದ್ಕೊಂಡಿದ್ವಿ. ಕೆಲವರು ಪುನರ್ವಿಡು ಅಂತ ಹೇಳ್ತಾರೆ, ಇನ್ನು ಕೆಲವರು ಪೂರ್ವಿಕ್ ಇಡು ಅಂತ ಹೇಳ್ತಾಯಿದ್ರು. ಮನೆಯಲ್ಲಿ ತುಂಬ ಕನ್ಫ್ಯೂಷನ್ ಆಗಿದ್ವಿ, ಯಾವುದು ಇಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ನನಗೂ ತುಂಬ ಕನ್ಫ್ಯೂಷನ್ ಆಗ್ತಿತ್ತು ಯಾವುದು ಇಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನೇನು ಮಾಡಿದೆ, ಹೆಂಗೋ ಪೂಜೆ ಮಾಡ್ತಾಯಿದ್ದೀನಲ್ಲ, ಸೊ ದೇವ್ರ ಮುಂದೆಯೇ ಚೀಟಿ ಹಾಕೋಣ, ದೇವ್ರ ಮುಂದೆಯೇ ಚೀಟಿ ಎತ್ತೋಣ, ಎರಡರಲ್ಲಿ ಯಾವ್ದು ಬಂದರೆ ಅದು ಡಿಸೈಡ್ ಮಾಡಿ ಇಡೋಣ ಅಂತ ಅಂದ್ಕೊಂಡೆ. ಸೊ ಎರಡು ಚೀಟಿಯಲ್ಲಿ, ಒಂದು ಚೀಟಿಯಲ್ಲಿ ಪುನರ್ವು, ಒಂದು ಚೀಟಿಯಲ್ಲಿ ಪೂರ್ವಿಕ್ ಅಂತೇಳಿ ಬರೆದಿದ್ದೀನಿ. ಸೊ ದೇವ್ರ ಮುಂದೆ ಹಾಕ್ತಾಯಿದ್ದೀನಿ. ಎರಡರಲ್ಲಿ ಯಾವ್ದು ಇಡಬೇಕು ಅನ್ನೋದು ನನಗೂ ತುಂಬಾ ಕನ್ಫ್ಯೂಷನ್ ಇದೆ. ದೇವ್ರ ಮುಂದೆ ಹಾಕ್ಬಿಟ್ಟು ಯಾವ್ದು ಬಂದರೆ ಅದನ್ನೇ ಫೈನಲೈಸ್ ಮಾಡೋಣ. ಇನ್ನು ಬರ್ತ್ ಸರ್ಟಿಫಿಕೇಟ್ ಕೂಡ ಇಸ್ಕೊಂಡು ಬಂದಿಲ್ಲ, ಸೊ ಅದಕ್ಕೆ ಇಸ್ಕೊಂಡು ಬರಬೇಕಾಗಿತ್ತು. ಅದ್ರಲ್ಲಿ ಬರ್ಸೋಣ ಅಂತ ಹೇಳಿಬಿಟ್ಟು ದೇವ್ರ ಮುಂದೆ ಚೀಟಿ ಹಾಕ್ತಾಯಿದ್ದೀನಿ. ನೋಡೋಣ ಏನು ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಚೀಟಿ ಒಂದು ಚೀಟಿ ಎತ್ತಾ ಇದ್ದೀನಿ. ಯಾವ್ದು ತೊಗೊಂಡ್ರೆ ಯಾವ್ದು ಬರುತ್ತೋ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಇನ್ನೊಂದು ಸತಿ ಹಾಕ್ತಾ ಇದ್ದೀನಿ. ಇವಾಗ ಒಂದು ತಗೊಂಡೆ ಕೈಗೆ, ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿಬಿಟ್ಟು ನೋಡಿದ್ರೆ ಇವಾಗ ಹೆಸರು ಪುನರ್ವಂತ ಬಂದಿದೆ. ನಾನು ಪೂರ್ವಿಕ್ಕು ಪುನರ್ವಂತ ಎರಡು ಹಾಕಿದ್ದೆ, ಪುನರ್ವಂತ ಬಂದಿದೆ. ಸೊ ದೇವ್ರ ಮುಂದೆ ಹಾಕಿದ್ದೀನಿ, ಸರಿ ಆಯಿತು ಪುನರ್ವೆ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ಸುಮ್ಮನೆ ಆಗಿಬಿಟ್ಟೆ. ಎರಡರಲ್ಲಿ ಒಂದು ಇಡಬೇಕಂತ ಅಂದ್ಕೊಂಡಿದ್ವಿ, ಕನ್ಫ್ಯೂಷನ್ ಇತ್ತು. ಸೊ ಅದು ಕ್ಲಿಯರ್ ಆಯಿತು.
ಸೊ ಮತ್ತೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಸ್ವಲ್ಪ ಸಾಲ್ಟೆಡ್ ಪೀನಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಪ್ಪು ನೀರು ಹಾಕ್ಬಿಟ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಕಡಲೆ ಬೀಜ ಹುರ್ಕೊಂಡು ತಿಂದ್ಬಿಟ್ಟು ರೆಡಿ ಆಗೋಣ. ಸ್ಕೂಲಿಂದ ನನ್ನ ಮಗಳು ಬರ್ತಾಳೆ, ಅವಳು ಬಂದಮೇಲೆ ಅವಳನ್ನು ಕರ್ಕೊಂಡು ಹೋಗೋಣ ಟೌನಿಗೆ ಅಂತ ಹೇಳಿಬಿಟ್ಟು. ನನಗೊಂದು ಸಿಲ್ವರ್ ಬೌಲ್ ಬೇಕಾಗಿತ್ತು ತೊಗೊಳ್ಳಿಕ್ಕೆ, ಅದಕ್ಕೆ ಸ್ವಲ್ಪ ಏನೋ ಆರ್ಡ್ರ್ ಕೊಡೋದು ಇತ್ತು ಸ್ವಲ್ಪ, ಅದಕ್ಕೆ ಗೋಲ್ಡ್ ಶಾಪಿಗೆ ಹೋಗ್ಬೇಕಂತ ಹೋಗ್ತಾ ಇದ್ದೆ. ಸೊ ಇವಾಗ ಹುರ್ಕೊಂಡಿದ್ದಾಯಿತು. ಹುರ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ನೀರು ಹಾಕಿ, ಉಪ್ಪು ನುಣ್ಣಗಿರೋ ಉಪ್ಪನ್ನ ಕರಗಿಸಿಟ್ಕೊಂಡಿದ್ದೀನಿ ನೀರಲ್ಲಿ, ಆ ಸಾಲ್ ಸಾಲ್ಟ್ ವಾಟ್ರನ್ನ ಹಾಕ್ತಾಯಿದ್ದೀನಿ. ಸಾಲ್ಟೆಡ್ ಪೀನಟ್ ಆಗುತ್ತೆ. ಆದಮೇಲೆ ಸ್ವಲ್ಪ ನೀರು ತೇವಾಂಶ ಹೋಗೋವರೆಗೂ ಹುರ್ಕೋಬೇಕು, ಇಲ್ಲಾಂದರೆ ಅದೊಂಥರ ತೇವ ತೇವ ಇದ್ದರೆ ಚೆನ್ನಾಗಿರಲ್ಲ, ಕ್ರಿಸ್ಪಿಯಾಗಿರಲ್ಲ. ಇನ್ನೂ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಅದಕ್ಕಿನ್ನ ಸ್ವಲ್ಪ ಸಾಲ್ಟ್ ವಾಟರ್ ಆ್ಯಡ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಆ ವಾಟರ್ ಕಂಟೆಂಟ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗುತ್ತೆ ಕಡಲೆ ಬೀಜ ತಿನ್ನಲಿಕ್ಕೆ. ಇವಾಗ ಕಡಲೆ ಬೀಜ ಹುರಿದಿದ್ದಾಗಿದೆ, ಸ್ಟವ್ ಆಫ್ ಮಾಡಿಕೊಂಡಿದ್ದಾಯಿತು. ಕ್ರಿಸ್ಪಿ ಕ್ರಿಸ್ಪಿ ಆಯಿತು, ತಿನ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಯಾವ ಥರ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಜೆಷನಲ್ಲಿ ತಿಳಿಸಿ ನನಗೆ, ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಸೊ ಸರಿ, ನನ್ನ ಮಗಳು ಬಂದಳು. ಇನ್ನು ಇನ್ನೇನು ಅವಳು ಬಂದಮೇಲೆ ರೆಡಿ ಆಗಿಬಿಟ್ಟು ಬೈಕಲ್ಲಿ ಹೊರಡ್ತಾ ಇದ್ದೀವಿ ಟೌನ್ಗೆ. ಗೋಲ್ಡ್ ಶಾಪ್ಗೆ ಹೋಗಿದ್ವಿ ಹೋಗಿದ್ವಿ ಬಟ್ ಗೋಲ್ಡ್ ಶಾಪ್ ಹೋದ್ಮೇಲೆ ನನಗೆ ಬೇಕಾಗಿರೋದು ಐಟಮ್ ಸಿಗಲಿಲ್ಲ. ನಾವು ರೆಗ್ಯುಲರಾಗಿ ಇಲ್ಲೇ ಹೋಗೋದು. ಸೊ ಅವ್ರು ತರಿಸ್ತೀನಿ ಅಂತ ಹೇಳಿದ್ರು, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇದು ನನ್ನ ಬ್ಯಾಕ್ ಟು ಹೋಮ್ ಟೂರ್ ಮತ್ತು ಅವತ್ತಿನ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.